ಈ ಬ್ಯಾಂಕಿನ ಸ್ಪೆಷಲ್ ಕ್ಯಾಶಿಯರ್ ಆಗಿರುವಂತಹ ವಾಮನ್ ಸರ್ ಅವರ ನಿವೃತ್ತಿ ಕಾರ್ಯಕ್ರಮದಲ್ಲಿ ಸೇವೆಯಿಂದ ನಿವೃತ್ತಿಯನ್ನು ಪಡೆಯುವ ಸಂದರ್ಭ. ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಿದ್ದು ನಮ್ಮ ಜೊತೆ ಇರುವವರು ಇವತ್ತಿನ ಕೇಂದ್ರ ಬಿಂದು ವಾಮನ್ ಸರ್ ಅವರನ್ನು ಈ ಒಂದು ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಮತ್ತು ಈ ಊರಿನ ಎಲ್ಲ ಗಣ್ಯರ ಪರವಾಗಿ ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಬ್ಯಾಂಕಿನ ಮ್ಯಾನೇಜರ್ ಆಗಿರುವಂತಹ ಈ ಮ್ಯಾನೇಜರ್ ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಮ್ಮ ನಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಮುಂದೆ ನಮ್ಮ ಈ ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿ ಆಗುವಾಗ ಕಾರ್ಪೊರೇಷನ್ ಬ್ಯಾಂಕ್ ಅಂತ ಎಂಬ ಹೆಸರಿತ್ತು. ಆವಾಗ ಸಂದೇಶ್ ಸರ್ ಅವರು ಬಹಳ ಒಳ್ಳೆಯ ಸೇವೆಯನ್ನು ನೀಡಿ ಮತ್ತೆ ಅವರು ಪ್ರಮೋಷನ್ ಹೊಂದಿದ್ದಾರೆ. ಇವತ್ತು ಈ ಒಂದು ಬೀಳ್ಕೊಡುವ ಸಮಾರಂಭಕ್ಕೆ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಮ್ಮೆಲ್ಲ ಗ್ರಾಮಸ್ಥರ ಮತ್ತು ಈ ಆಡಳಿತ ಮಂಡಳಿ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ. ಅದೇ ರೀತಿ ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಅಬ್ದುಲ್ ರೈ ಜಬ್ಬರ್ ಅವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಈ ಊರಿನ ಬೇರೆ ಬೇರೆ ಘಟಕದಿಂದ ಮತ್ತು ಉದ್ಯಮದಿಂದ ಮತ್ತು ಈ ವರ್ತಕರು, ದಾಳಿನ ಸೊಸೈಟಿನವರು, ಜಿಬಿಯವರು, ನಮ್ಮ ಗುರುಕೃಪಾ ಹೋಟೆಲ್ನ ಮಾಲಕರಾಗಿರುವಂತಹ ಸರ್ ಅವರು, ಅದೇ ರೀತಿ ಎಲ್ಲರೂ ಕೂಡ ಬೇರೆ ಬೇರೆ ಹೆಸರು ಹೇಳ್ತಾ ಇಲ್ಲ, ಪ್ರೀತಿಯಿಂದ ಬಂದಿದ್ದಾರೆ.
ಇಲ್ಲ ಅಂಚಿಂಚ ಪೊಡ್ಚಿ.
ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಜನ ಯಾವಾಗ ಒಬ್ಬ ಕೆಲಸವನ್ನು ಮಾಡುವಾಗ ಅವರ ಬಗ್ಗೆ ಹೊಗಳಿಕೆ ಮಾತುಗಳು ಯಾವಾಗ ಹೊರಗಡೆ ಬರ್ತದೆ, ಆಗ ಯಾಕೆಂತ ಹೇಳಿದ್ರೆ ಬ್ಯಾಂಕಿನಲ್ಲಿ ಸಿಗ್ತಾ ಇಲ್ಲ. ಕಾರ್ಪೊರೇಷನ್ ಬ್ಯಾಂಕ್ ಅಂತ ಹೇಳುವಾಗ ಎಲ್ಲರೂ ಕೂಡ ಅಲ್ಲಿ ಒಳ್ಳೆಯ ಸೇವೆ ಸಿಗ್ತದೆ, ಅಲ್ಲಿ ಸಿಬ್ಬಂದಿ ವರ್ಗದವರು ಒಳ್ಳೆಯವರಿದ್ದಾರೆ ಎಂಬ ಆ ಹೆಗ್ಗಳಿಕೆ ಮಾತು ಬರುವಾಗ ಅವರು ಇವತ್ತು ನಿವೃತ್ತಿ ಅಂದರೆ ವಿಶ್ರಾಂತಿ ಜೀವನಕ್ಕೆ ಹೋಗುವಾಗ, ಯಾಕೆಂದರೆ ಕೆಲಸವನ್ನು ಮಾಡಿ ಇವರು ವಿಶೇಷವಾಗಿ ಅವರು ಮಿಲಿಟರಿಯಲ್ಲಿ ಕೂಡ ಸೇವೆಯನ್ನು ಸಲ್ಲಿಸಿದವರು, ಆರ್ಮಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಬಹಳ ವರ್ಷಗಳಿಂದ ಅಲ್ಲಿ ಸೇವೆಯನ್ನು ಮಾಡಿ ಮತ್ತೆ ಬ್ಯಾಂಕಿಂಗ್ ಉದ್ಯೋಗಕ್ಕೆ ಬೇರೆ ಬೇರೆ ಕಡೆಗಳಲ್ಲಿ ಮಾಡಿ ನೆಲ್ಯಾಡಿಗೆ ಬರುವಾಗ ನಿವೃತ್ತಿಯನ್ನು ಒಂದು ಒಂದು ಸಂದರ್ಭ, ನಿವೃತ್ತಿ ಸಹಜ. ಆದರೆ ಅವರು ಮಾಡಿದಂತಹ ಅನೇಕ ವರ್ಷಗಳ ಸೇವೆ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ. ನಾವೊಂದು ಹತ್ತು ಜನ ಯಾವಾಗಲೂ ಅವರನ್ನು ಗಮನಿಸ್ತೇವೆ. ಇಲ್ಲಿ ಬಂದಾಗ ಎಲ್ಲರನ್ನು ಪ್ರೀತಿಯಿಂದ ಮಾತಾಡಿಕೊಂಡು ಮತ್ತೆ ಯಾವುದೇ ಗೊಂದಲ ಇಲ್ಲದೆ ನಮಗೆಲ್ಲ ಮ್ಯಾನೇಜರ್ನ ಜೊತೆ ಅವರು ಕೂಡ ಒಳ್ಳೆಯ ಸೇವೆಯನ್ನು ನೀಡಿದ್ದಾರೆ. ನಮಗೆ ಕೂ ನಾನು ಇವತ್ತು ಖಂಡಿತವಾಗಿ ಸುದ್ದಿ ಪೇಪರಲ್ಲಿ ನೋಡಿ ನಾವೆಲ್ಲ ರೆಡಿಯಾಗಿದ್ದು, ಇಲ್ಲಾಂದರೆ ಒಳ್ಳೆಯ ಗೌರವದಿಂದ ಅವರನ್ನು ನಾವು ಕೂಡ ಊರಿನವರು ಕೂಡ ಅವರನ್ನು ಅಭಿನಂದಿಸಬೇಕಾಗಿದೆ. ಆದರೆ ನಾವೊಂದು ಕೆಲವು ಬೆರಳೆಣಿಕೆಯ ಮಂದಿ ಆ ಈ ನಿಮ್ಮ ಬ್ಯಾಂಕಿನ ಈ ಒಂದು ಸನ್ಮಾನ ಬೀಳ್ಕೊಡುವ ಸಮಾರಂಭದಲ್ಲಿ ನಾವು ಕೂಡ ಭಾಗಿಯಾಗೋಣ ಅಂತೇಳಿ ಸೇರಿ ಬಂದಿದ್ದೇವೆ. ಅವರಿಗೆ ಅವರ ಜೀವನ, ನಿವೃತ್ತಿ ಜೀವನ, ವಿಶ್ರಾಂತಿ ಜೀವನ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ, ಅವರ ಕುಟುಂಬದ ಜೊತೆ ಅವರ ಒಳ್ಳೆಯ ವಿಶ್ರಾಂತಿ ಸಿಗಲಿ, ಒಳ್ಳೆಯ ಸೇವೆ ಗ್ರಾಹಕರಿಗೆ ಈ ಊರಿನವರಿಗೆ ಕೊಟ್ಟಿದ್ದಾರೆ. ನಿಮ್ಮ ನೆನಪು ನಮಗೆ ಖಂಡಿತವಾಗಿ ನೆನಪಿರ್ತದೆ. ಯಾವತ್ತೂ ಕೂಡ ನೀವು ಇಲ್ಲಿ ಸೇವೆ ಮಾಡದಿದ್ದರೂ ಇಂಥವರು ಇದ್ದರೂ ನಮ್ಮ ಆ ಬ್ಯಾಂಕಿನಲ್ಲಿ ಎಂಬ ನೆನಪು ಖಂಡಿತವಾಗಿ ನಮ್ಮಲ್ಲಿದೆ. ಮುಂದೆಯೂ ನಿಮ್ಮ ಮಾಹಿತಿ, ಮಾರ್ಗದರ್ಶನ, ಸಲಹೆ ಸೂಚನೆಗಳು ನಮ್ಮ ಊರಿಗೆ ಬೇಕಾಗಿದೆ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಈ ಸಂದರ್ಭದಲ್ಲಿ ನಮ್ಮ ಊರಿನ ಪರವಾಗಿ ಮತ್ತೆಲ್ಲರ ಪರವಾಗಿ ನಾನು ತುಂಬ ಹೃದಯದಿಂದ ಸನ್ಮಾನ ಮಾಡಲು.
ಕಾರ್ಪೊರೇಷನ್ ಬ್ಯಾಂಕ್ ಈಗಿನ ಯೂನಿಯನ್ ಬ್ಯಾಂಕಿನಲ್ಲಿ ಸುಮಾರು ಇಪ್ಪತ್ತು ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವರು ಇವತ್ತು ನಿವೃತ್ತಿಯಾಗುತ್ತಿರುವಂತಹ ನಮ್ಮ ವಾಮನ್ ಸರ್ ಅವರು. ಖಂಡಿತ ಅವರ ಬಗ್ಗೆ ಹೇಳಲು ಬಹಳಷ್ಟಿದೆ. ಸುಮಾರು ಮೂರು ವರ್ಷಗಳ ಕಾಲ ಇಲ್ಲಿ ನೆಲ್ಯಾಡಿಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿಯಾಗಲಿಕ್ಕಿದ್ದಾರೆ ಇದ್ದಾರೆ. ಬಹಳ ನಗುಮುಖದಿಂದ ಈ ಒಂದು ಗ್ರಾಹಕರಲ್ಲಿ ಸೇವೆಯನ್ನು ನೀಡುವುದರ ಮೂಲಕ ನಮ್ಮೆಲ್ಲರ ಆತ್ಮೀಯರಾಗಿ ಅವರು ಆತ್ಮೀಯರಾಗಿದ್ದರು.
ವಂದನೆಗಳು. ಆ್ಯಕ್ಚುಲಿ ನಮ್ಮದು ವಾಮನ್ ಸರಿದ ಪರಿಚಯ ನಮಗೆ ಒಂದು ಹದಿನೈದು ವರ್ಷದಿಂದ ಮುಂಚೆ. ನಾನು ಬಂಟ್ವಾಳದಲ್ಲಿರುವಾಗ ಅವರು ಪಾಣೆಮಂಗಳೂರು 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 ಇಲ್ಲಿ ಬಂದ ಮೇಲೆ ಒಂದು ವರ್ಷ ಹತ್ತು ತಿಂಗಳು ಅವರೊಟ್ಟಿಗೆ ನಾವು ಕೆಲಸ ಮಾಡಿದ್ದೇವೆ. ಆ ಕೆಲಸದ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಆರ್ಮಿಯಲ್ಲಿ ಯಾವ ರೀತಿ ಒಂದು ಡಿಸಿಪ್ಲಿನ್ ಒಂದು ಕೆಲಸ ಮಾಡಿದ್ರೆ, ಇಲ್ಲಿ ಕೂಡ ಅದೇ ರೀತಿ ಒಂದು ವರ್ಕ್ ಡಿಸಿಪ್ಲಿನ್. ನಾವು ಸಂಜೆ ಹೋಗುವಾಗ ಏಳುವರೆ ಗಂಟೆ ಆದರೂ ಎಲ್ಲ ಕೆಲಸ ಮುಗಿಸಿ ಪೆಂಡಿಂಗ್ ಇದ್ದ ಕೆಲಸ ಕೇಳಿ ಒಟ್ಟಿಗೆ ನಾವು ಹೋಗ್ತಿದ್ದೆವು. ಅದು ಒಂದೆರಡು ದಿವಸ ಇಲ್ಲ, ಪ್ರತಿ ಒಂದು ನಮ್ಮ ಈ ಒಂದು ವರ್ಷ ಹತ್ತು ತಿಂಗಳು ಸರ್ವಿಸಲ್ಲಿ ಪ್ರತಿದಿನ ಒಟ್ಟಿಗೆ ಹೋಗ್ತಿದ್ದೆವು. ಅಷ್ಟೊಂದು ವರ್ಕಿದ್ದು ಬಗ್ಗೆ ಇದಿತ್ತು, ಕಸ್ಟಮರ್ ಸರ್ವಿಸ್ ಬಗ್ಗೆ. ಅವರು ನಿವೃತ್ತಿ ಆಗ್ತಾರಂತ ನಮಗೆ ಸ್ವಲ್ಪ ಇದಾಗ್ತುಂಟು ಇಷ್ಟು ಬೇಗ. ಆದರೆ ಎಂತ ಮಾಡೋದು, ಅರವತ್ತು ವರ್ಷ ಆದ ಕೂಡಲೇ ನಮ್ಮ ಅದು ಸೇವೆ ಮಾಡೋಕ್ಕಾಗಲ್ಲ. ಅವರ ಇನ್ನು ನಿವೃತ್ತಿ ಜೀವನ ಸುಖಕರವಾಗಿರಲಿ, ಅವರ ಇಷ್ಟಾರ್ಥ ಈಡೇರಲಿ ಹಾಗೂ ಅವರ ಸೇವೆ ನಿಮಗೆ ಇನ್ನೂ ಈಗ ನೆಲ್ಯಾಡಿ ಕಸ್ಟಮರಿಗೆ ಸಿಗುವಂತಾಗಲಿ ಅಂತೇಳಿ ನಾನು ಅವರನ್ನು ಅಭಿನಂದಿಸ್ತೇನೆ.
सर और आप सभी ग्राहक लोग, आपका बहुत बहुत धन्यवाद कि आप लोग हमारे इस कार्यक्रम में आए और इस कार्यक्रम की शोभा बढ़ाया आप लोगों ने। हमारे वामन सर हमारे साथ में डेढ़ साल से मेरे साथ में है और इस ब्रांच में उनको तीन साल हो गए। उसके पहले पाने मंगलोर ब्रांच में थे और सबसे पहले ये सेना में थे। सेना में इनकी सर्विस आप लोग जानते हैं कहाँ पूरे देश का भ्रमण किया इन्होंने। उसके बाद आके हमारे यूनियन बैंक में, पहले जो कॉर्पोरेशन बैंक था उसमें आए और इनका जो सर्विस था यहाँ पे बहुत बढ़िया था। मेरे साथ में इनका जो व्यवहार था, इनका जो काम था, बहुत ही अच्छा लगा मुझे। मेरे साथ में एक तरह से मेरे गार्जियन के रूप में थे यहाँ पे एक तरह से, क्योंकि मैं इस ब्रांच में जब आया तो नया था और मेरे साथ जो सीनियर जो थे वो हमारे वामन सर ही थे। मुझे मुझे भी उन्होंने गाइड किया, कस्टमर के साथ में बहुत अच्छा व्यवहार किया। हमारे ब्रांच में बहुत सारा प्रोग्रेस हुआ इनके आने के बाद और हमारा बिजनेस भी ब्रांच के बहुत बढ़ा। तो आगे भी ये आगे जीवन में अभी सेकंड पारी जो उनकी चालू होने वाली है रिटायरमेंट की, वो काफ़ी और अच्छी रहे और आगे इनकी हेल्थ बहुत अच्छी रहे, परिवार साथ अपना आराम करें, घर पे रहें और सुखी जीवन करें, ये मेरी आशा है। Thank you.
ಟೋಟಲ್ ನಲವತ್ತು ವರ್ಷ ಸರ್ವಿಸ್ ಮಾಡಿ ಕೆಲಸದಿಂದ ನಿವೃತ್ತಿ ಆಗ್ತಾ ಇದ್ದೇನೆ. ಇಪ್ಪತ್ತು ಹದಿನೇಳು ವರ್ಷ ಆರ್ಮಿ ಆರ್ಮಿಯಲ್ಲಿ ಸರ್ವಿಸ್ ಮಾಡಿದ್ದೇನೆ. ಇಪ್ಪತ್ತ್ಮೂರು ವರ್ಷ ಬ್ಯಾಂಕಲ್ಲಿ ಸರ್ವಿಸ್ ಮಾಡಿ ನಾವು ರಿಟೈರ್ಡ್ ಆಗ್ತಿದ್ದೇವೆ. ನಿಮ್ಮೆಲ್ಲರ ಎಷ್ಟು ಪ್ರೀತಿಯನ್ನು ಗಳಿಸಿದ್ದೇವೆ ಅಂತ ಹೇಳಿ ಇವಾಗ ಅರ್ಥ ಆಗ್ತಾ ಇದೆ. ಸ್ವಲ್ಪ ಸಮಜ್ ಹಾಂ ಸೊ ನಾನು ನಿಜವಾಗಿಯೂ ನಿಮ್ಮ ಮೇಲೆ ತುಂಬ ಋಣಿಯಾಗಿರ್ತೇನೆ. ಯಾಕೆಂದರೆ ಸರ್ವಿಸ್ ನಾವು ಕೊಡ್ತಾ ಇದ್ದೇವೆ, ಆರ್ಮಿಯಲ್ಲಿ ಕೂಡ, ಇಲ್ಲಿಯೂ ಆರ್ಮಿಯಲ್ಲೂ ಹಾಗೆ. ಆರ್ಮಿಯಲ್ಲಿ ಹದಿನೇಳು ವರ್ಷ ಸರ್ವಿಸ್ ಮಾಡಿ ಬರೋದು ಅಂತ ಹೇಳಿದರೆ ನಮ್ಮದು ಬೋನ್ ಬೋನಸ್ ಸರ್ವಿಸ್. ಯಾಕಂದರೆ ನಾವು ಹೆಲ್ದಿಯಾಗಿ ಬಂದಿದ್ದೇವೆ. ಇನ್ನೂ ನಮ್ಮ ಕೊಲೀಗ್ಸ್ ಇದ್ದಾರೆ ಆರ್ಮಿಯವರು. ಅಲ್ಲಿಂದ ಬಂದ ಮೇಲೆ ಇಲ್ಲಿ ನಾವು ಸರ್ವಿಸ್ ಮಾಡಿದ್ದೇವೆ. ಅರವತ್ತು ವರ್ಷ ತನಕ ನಾವು ಇದ್ದೇವೆ ಅಂತ ಹೇಳಿದ್ರೆ, ಇನ್ನು ಮುಂದೆ ನಾವು ಇರುವುದಂತ ಹೇಳಿದ್ರೆ ಅದು ನಮ್ಮದು ಬೋನಸ್. ಯಾಕೆಂದರೆ ಎಲ್ರದ್ದು ಸೆಕೆಂಡ್ ಇನ್ನಿಂಗ್ಸ್, ನಮ್ಮದು ಇದು third innings. Third innings, second innings ಅಲ್ಲ, ಥರ್ಡ್ ಇನ್ನಿಂಗ್ಸ್. ಸೊ ನಾವು ಇಲ್ಲಿ ನೀವೆಷ್ಟು ಹೇಳಿದ್ರು ನಾವು ಸರ್ವಿಸ್ ಕೊಟ್ಟಿದ್ದೇವೆ, ಸರ್ವಿಸ್ ಅಂತ ಕೊಟ್ಟಿದ್ದೇವೆ. ಸರ್ವಿಸಲ್ಲಿ ಹೆಚ್ಚು ಕಡಿಮೆ ಖಂಡಿತ ಆಗಿರ್ತದೆ. ಯಾಕೆಂದರೆ ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡುವಾಗ ನಾವು ಬಿಟ್ಟು ಬಿಸ್ನೆಸ್ ಅವರು ಅವರಿಗೆ ಪ್ರಾಫಿಟ್ ಬರ್ತಾ ಇದೆ, ಅವರು ಸರ್ವಿಸ್ ಕೊಡುವಾಗ ಹೆಚ್ಚು ಕಡಿಮೆ ಮಾತಾಡ್ತಾರೆ. ನಮಗೆ ನಮ್ಮ ಓನ್ ಪ್ರಾಫಿಟ್ ಇಲ್ಲಾಂದರೆ ನಮ್ಮ ಕಂಪನಿಗೆ ಪ್ರಾಫಿಟ್ ಬರುವಾಗ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಬೆಳಗಿಂದ ಸಾಯಂಕಾಲ ತನಕ ಒಂದೇ ಥರ ಮಾತಾಡಿ ಮಾಡಿ ಮತ್ತೆ ಮತ್ತೆ ಹೇಳುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಬಂದೇ ಬರ್ತದೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಕಸ್ಟಮರಿಗೆ ನಾವು ಸರ್ವಿಸ್ ಕೊಡುವಾಗ ಮುಖ ನೋಡಿ ಸರ್ವಿಸ್ ಕೊಡುವುದು ಕಷ್ಟ ಆಗ್ತದೆ. ಯಾಕೆಂದರೆ ಇವಾಗ ಸಿಸ್ಟಮ್ ಬಂದ ಕಾರಣ ನಾವು ಸಿಸ್ಟಮ್ ನೋಡಬೇಕಾಗ್ತದೆ. ಇಂಥ ಕಂಪ್ಲೇಂಟ್ಸ್ ಬಂದು ಬಂದಿರ್ತದೆ, ಅಲ್ಲಿ ಹೋದರೆ ಮುಖ ನೋಡೋದಿಲ್ಲ, ನಿಜವಾಗಿ ಮುಖ ನೋಡಲಿಕ್ಕೆ ಆಗುವುದಿಲ್ಲ. ನಾವು ಕೇಳ್ತಾ ಇರ್ತೇವೆ, ಕೆಲಸ ಮಾಡ್ತಾ ಇರ್ತೇವೆ, ನಮ್ಮ ಆತ್ಮದಲ್ಲಿ ಇರ್ತದೆ ಸರ್ವಿಸ್ ಕೊಡಬೇಕು ಅಂತೇಳಿ ನಾವು ಕೊಡ್ತಾ ಇರ್ತೇವೆ. ಕೆಲವರು ಆ ಥರ ಮಾತಾಡ್ತಾ ಇರ್ತಾರೆ, ದೊಡ್ಡ ವಿಷಯ ಎಲ್ಲ ಇರ್ತಾರೆ. ಆದರೂ ಇಷ್ಟೆಲ್ಲ ಸರ್ವಿಸ್ ಕೊಟ್ಟು ಇಷ್ಟು ಜನ ಬಂದು ನಮ್ಮನ್ನು ಗುರುತಿಸಿದ್ದೀರಿ ಅಂತ ಹೇಳುವಾಗ ತುಂಬ ನಮಗೆ ಹೆಮ್ಮೆ ಆಗ್ತಾ ಇದೆ. ನಾವು ನಿಮ್ಮ ಈ ಒಟ್ಟುಗೂಡಿಸಿ ಬಂದು ನಮ್ಮನ್ನು ಇಷ್ಟು ಗುರುತಿಸಿದ್ದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೇನೆ. ಇಷ್ಟು ಮಂಗಳೂರಿಂದ ಅವರು ಆಫೀಸ್ ಬಿಟ್ಟು, ನಮಗೊತ್ತು ಈಗ ಮ್ಯಾನೇಜರ್ ಇಲ್ಲಿಂದ ಹೋದ ಹೋದರೆ ಯಾವ ಥರ ನಮಗೆ ಇಲ್ಲಿ ನಮಗೆ ಇಲ್ಲಿ ವರ್ಕ್ ಲೋಡ್ ಬರ್ತದೆ, ಕಸ್ಟಮರ್ನ ಹೇಗೆ ಮಾಡಬೇಕು, ಅದೇ ಥರ ಅವರೀಗ ಅಲ್ಲಿಂದ ಬಿಟ್ಟು ಬಂದಿದ್ದಾರೆ. ಇನ್ನೂ ತುಂಬ ಜನ ಬರಲಿಕ್ಕಿದ್ರು, ಬಟ್ ಅವರಿಗೂ ಕೆಲವೊಂದು ಸಮಸ್ಯೆಗಳಿತ್ತು, ಬರಲಿಲ್ಲ. ಇಷ್ಟೆಲ್ಲ ಮಾಡಿದ್ದು. ಬಟ್ ನಾವು ಇನ್ನು ಮುಂದೆ, ಯಾಕಂದರೆ ನಿಮ್ಮಲ್ಲಿ ಇಷ್ಟು ಜನ ಬಂದು ಸೇರಿ ಮಾತಾಡುವಾಗ ನಾನು ಒಂದೆರಡು ವಿಷಯ, ನಾವು ಆರ್ಮಿಯಲ್ಲಿ ಹದಿನೇಳು ವರ್ಷ ಸರ್ವಿಸ್ ಮಾಡಿದ್ದೇವೆ. ಹದಿನೇಳು ವರ್ಷ ಸರ್ವಿಸಲ್ಲಿ ಯಾವ ಸಿಕ್ಕದೆ ಎಲ್ಲ ಭಾಗ್ಯ ನಮಗೆ ಸಿಕ್ಕಿದೆ. A P J Abdul Kalam ಜೊತೆ ನಾವು ಮೂರು ತಿಂಗಳು ಕೆಲಸ ಮಾಡಿದ್ದೇವೆ. ಅವರು ರಾಷ್ಟ್ರಪತಿ ಆಗುವ ಮೊದಲು ಡಿ ಆರ್ ಡಿ ಎಲ್ ಹೈದರಾಬಾದಲ್ಲಿ ಅವರು ಡೈರೆಕ್ಟರ್ ಆಗಿರುವಾಗ ಪೃಥ್ವಿ ಮತ್ತು ನಾಗ್ ಎರಡು ಮಿಸೈಲ್ ಟೆಸ್ಟ್ ಆಗುವಾಗ ನಾವು ಡಿ ಆರ್ ಡಿ ಎಲ್ಲಲ್ಲೇ ಇದ್ದೆವು. ಇದು ನಮ್ಮ ಸೌಭಾಗ್ಯ. ಆಮೇಲೆ ನಾನು ಬ್ಯಾಂಕ್ ಜಾಯಿನ್ ಆದಮೇಲೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆಗಿ ರಿಟೈರ್ಡ್ ಆದಮೇಲೆ ಬ್ಯಾಂಕಿಗೆ ಬಂದಿದ್ದರು. ಆವಾಗಲೂ ಸಿಕ್ಕಿದ್ರು ನಮಗೆ, ಸಿಕ್ಕಿದ್ರು. ಮತ್ತು ಇದೆಲ್ಲ ನಮ್ಮ ಸೌಭಾಗ್ಯ. ಕಾರ್ಗಿಲ್ ವಾರಲ್ಲಿ ನಾವು ಕೆಲಸ ಮಾಡಿದ್ದೇವೆ, ಬಟ್ ನಾವು ಚೈನಾ ಬಾರ್ಡ್ರಲ್ಲಿ ಇದ್ದೇವೆ. ನಮ್ಮ ಜೊತೆ ಇದ್ದವರು ಇನ್ನೂ ಇಬ್ಬರು ಇದ್ದಾರೆ ಇಲ್ಲಿ, ಎಕ್ಸ್ ಸರ್ವಿಸ್ ಮ್ಯಾನ್, ಅವರು ಕೆಲಸ ಮಾಡಿದವರೇ. ಇನ್ ಇದಕ್ಕಿಂತಲೂ ಹೆಚ್ಚಾದ ಸ್ಟೋರಿಗಳು ಅವ್ರ ಹತ್ರ ಇರ್ತದೆ. ಆದರೆ ನಾನು ಹೇಳೋ ಮಾತು ಅಷ್ಟೇ. ಬ್ಯಾಂಕಲ್ಲಿ ಬಂದು ಉಪ್ಪಿನಂಗಡಿಯಲ್ಲಿ ನಾವು ಮೂರುವರೆ ವರ್ಷ ಕೆಲಸ ಮಾಡಿದ್ದೇವೆ. ಮಂಗಳೂರು ಒಂಬತ್ತು ವರ್ಷ ಹೆಡ್ ಆಫೀಸಲ್ಲಿ, ಪಾಣೆಮಂಗಳೂರು ಎಂಟು ವರ್ಷ, ಬಂಟ್ವಾಳ ಒಂದು ವರ್ಷ, ಇಲ್ಲಿ ಮೂರುವರೆ ವರ್ಷ. ಆಗಸ್ಟಲ್ಲಿ ಬಂದೆವು ನಾವು ಇಲ್ಲಿ. ಆಗಸ್ಟಿಗೆ ನಾಲ್ಕು ವರ್ಷ ಆಗ್ತದೆ, ಹೆಚ್ಚು ಕಡಿಮೆ ಮೂರುವರೆ ವರ್ಷ ಆಯಿತು. ಟೋಟಲ್ ಇಪ್ಪತ್ತ್ಮೂರು, ಇಲ್ಲಿ ಹದಿನೇಳು, ನಲವತ್ತು ವರ್ಷ ಸರ್ವಿಸ್ ಆಯಿತು. ಇಪ್ಪತ್ತನೇ ವರ್ಷದಲ್ಲಿ ನಾನು ಆರ್ಮಿ ಜಾಯ್ನ್ ಆಗಿದ್ದೇನೆ. ಈಗ ಬೇ ಇನ್ನು ಸೆಕೆಂಡ್ ಏನು ಎಲ್ಲರೂ ಕೇಳೋದು, ಇನ್ನೇನು ಮಾಡ್ತೀರಿ ಏನು ಮಾಡ್ತೀರಿ, ಮಾಡುವಂಥದ್ದು ಏನಿಲ್ಲ, ಅಂತೂ ಬಿಡುವಂಥದ್ದು ಏನಿಲ್ಲ. ಯಾಕಂದರೆ ಟೈಮ್ ಪಾಸಿಗೆ ಏನಾದರೂ ನಮಗೊಂದು ಬೇಕಾಗ್ತದೆ, ಎಲ್ಲರ ಒಡನಾಟ ಬೇಕಾಗ್ತದೆ ಅಷ್ಟೇ. ನಮ್ಮಲ್ಲಿ ಕೃಷಿ ಏನಿಲ್ಲ. ಇವ ಇವರು ಹೇಳ್ತಾ ಇದ್ದಾರೆ ಹಾಗೆ ಮಾಡಿ ಹೀಗೆ ಮಾಡಿ, ಕೃಷಿದ್ದು ತುಂಬ ಒತ್ತು ಕೊಡ್ತಾ ಇದ್ದಾರೆ. ಜಮೀನಂಥದ್ದೇನಿಲ್ಲ. ಬೆಂಗಳೂರಲ್ಲಿ ಒಂದು ಮನೆ ಮಾಡಿದ್ದೇನೆ, ಚನ್ನರಾಯಪಟ್ಟಣ ಮುಂದೆ ಬಿ ಜಿ ಎಸ್ ಹತ್ತಿರ. ಉಪ್ಪಿನಂಗಡಿ ಒಂದು ಮನೆ ಇದೆ, ಬಿ ಸಿ ರೋಡಲ್ಲಿ ಒಂದು ಮನೆ ಇದೆ.
ದೇವರು ಏನು ಕಡಿಮೆ ಮಾಡಿಲ್ಲ. ಮಕ್ಕಳಿಬ್ಬರಿದ್ದಾರೆ, ಎಲ್ಲ ಇದ್ದಾರೆ. ವಿಟ್ಲದಲ್ಲಿ ಒಂದು ನಮ್ಮ ಮೊದಲಿನ ಊರು ಇದೆ, ಅಲ್ಲಿ ಸ್ವಲ್ಪ ಜಾಗ ಎಲ್ಲ ಇದೆ. ಬಟ್ ನಾವು ಯಾವುದಕ್ಕೂ ಇದಿಲ್ಲ. ಇವಾಗಲೂ ಹಾಗೆ ಬ್ಯಾಂಕಲ್ಲಿ ನಮಗೆ ಪೆನ್ಷನ್ ಬರ್ತದೆ ಅಂತ ಮ್ಯಾನೇಜರ್ ಹೇಳ್ತಾ ಇದ್ದಾರೆ. ಮುಂದಿನ ತಿಂಗಳು ನೋಡಬೇಕು.
नेल्याडी आपका घर है, ये भी एक घर है आपका, कभी भी आइए,
ಎ ವಿ ಆರ್ಮಿಯಿಂದ ಪೆನ್ಷನ್ ಬರ್ತಾ ಇದೆ. ನಮಗೆ ಬದುಕಲಿಕ್ಕೋಸ್ಕರ ಏನು ಮಾಡಬೇಕಾಗಿಲ್ಲ, ದೇವರು ಬೇಕಾದಷ್ಟು ಕೊಟ್ಟಿದ್ದಾರೆ. ಆರೋಗ್ಯವನ್ನು ಕೊಡಲಿ ಅಂತ ನೀವೆಲ್ಲ ಪ್ರಾರ್ಥನೆ ಮಾಡಬೇಕು ಅಂತ ನಿಮ್ಮಲ್ಲಿ ಒಂದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ತುಂಬ ಧನ್ಯವಾದ.
ಈ ಪೇಟೆಯ ಹೃದಯ ಭಾಗದಲ್ಲಿರುವಂತಹ ಯೂನಿಯನ್ ಬ್ಯಾಂಕ್, ಈ ಒಂದು ಬ್ಯಾಂಕಿನಲ್ಲಿ ಮೂರುವರೆ ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಸಲ್ಲಿಸಿ ತಮ್ಮ ಇಡೀ ಜೀವನವನ್ನೇ ಸಾರ್ಥಕತೆಯಲ್ಲಿ ತೊಡಗಿಸಿಕೊಂಡು, ಅಂದ್ರೆ ದೇಶ ಸೇವೆಯನ್ನು ಮಾಡಿ ಜನ ಸೇವೆಯನ್ನು ಕೂಡ ಮಾಡಿ ತಮ್ಮ ಜೀವನವನ್ನು ಸಾರ್ಥಕಗೊಳಿಸಿದೊಬ್ಬರು ವ್ಯಕ್ತಿ ಇವತ್ತೊಂದು ಈ ವಿದಾಯದ ತನ್ನ ನಿವೃತ್ತಿ ಜೀವನದ ಹೊಸ್ತಿಲಲ್ಲಿರುವ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬ್ಯಾಂಕಿನ ಪ್ರಬಂಧಕರು, ಶಾಖಾ ಪ್ರಬಂಧಕರು, ಅದೇ ರೀತಿ ಈ ಹಿಂದೆ ಆಗಿದ್ದ ಪ್ರಬಂಧಕರಾದಂತಹ ಈಗ ಪ್ರಸ್ತುತ ಮಂಗಳೂರು ಶಾಖೆಯಲ್ಲಿರುವಂತವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಸರ್, ನಿಮಗೆ ಸೇರಿದಂತ ಎಲ್ಲ ಈ ಒಂದು ಗ್ರಾಹಕ ಬಂಧುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಈ ಶಾಖೆಯ ಪ್ರಸ್ತುತ ಶಾಖಾ ಪ್ರಬಂಧಕರು ಅಲೋಕ್ ಸರ್ ಕೂಡ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಸರ್, ತಮಗೂ ಕೂಡ ಸೇರಿದಂತೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಾಮನ್ ಸರ್, ಸರ್ ತಾವು ಕೂಡ ಪ್ರೀತಿಯ ಅನಿಸಿಕೆಗಳನ್ನು ಹೇಳಿಕೊಂಡಿದ್ದೀರಿ. ಖಂಡಿತವಾಗ್ಲೂ ನೀವು ತಮ್ಮ ಜೀವನವನ್ನು ಸಾರ್ಥಕತೆಯ ಮೂಲಕ ನಿಮ್ಮ ಒಂದು ಬಾಳು ಬಂಗಾರವಾಗ್ತದೆ. ಖಂಡಿತ ನಿಮಗೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಸೇರಿದಂತ ನಾವೆಲ್ಲರೂ ಪ್ರಾರ್ಥನೆಯನ್ನು.